ವಿಶ್ವಕ್ಕೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಮಾದರಿಯಾಗಿ ತುಮಕೂರು ಮರ್ಚೆಂಟ್ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ನಿಂದ ಮೊಟ್ಟ ಮೊದಲ ಬಾರಿಗೆ ಗೋಲ್ಡ್ ಮತ್ತು ಸಿಲ್ವರ್ ಕಾಯಿನ್ ಎಟಿಎಂ ಅನ್ನು ತುಮಕೂರಿನ MG ರಸ್ತೆಯಲ್ಲಿ ತೆರೆಯಲಾಗಿದೆ. ಇಂದು ಬೆಳಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಗೃಹ ಸಚಿವರು ಆದ ಜಿ ಪರಮೇಶ್ವರ್ ಅವರು ಉದ್ಘಾಟಿಸಿ ಮಾತನಾಡಿದರು. ಎಟಿಎಂ ಮೂಲಕ ಚಿನ್ನ ಹಾಗೂ ಬೆಳ್ಳಿಯನ್ನು ಪಡೆಯುವ ಅವಕಾಶ ಅಚ್ಚರಿ ತಂದಿದೆ. ಈ ಬ್ಯಾಂಕ್ ವ್ಯವಸ್ಥೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದನ್ನು ಜಾರಿಗೆ ತಂದಿರುವುದು ತುಮಕೂರು ಹೆಸರು ಬ್ರ್ಯಾಂಡ್ ಆಗಲು ಸಹಕಾರಿಯಾಗಿದೆ ಎಂದು ಅವರು ತಿಳಿಸಿದರು. ಈ ವೇಳೆ ಶಾಸಕ GB ಜ್ಯೋತಿ ಗಣೇಶ್, ಮಾಜಿ ಸಚಿವ ಸೊಗಡು ಶಿವಣ್ಣ, ಅಧ್ಯಕ್ಷ NS Jayakumar, ನಿರ್ದೇಶಕರಾದ ಉಮಾಶಂಕರ್, DA Mohan, CB Suresh ಇತರರು ಉಪಸ್ಥಿತರಿದ್ದರು.
ಅವ್ರ ಅಲ್ಲೇ ತಳ ನಂದು ಬರೋಣ ಹಿಂದೆ.
ಯಾಕಲ್ಲ ಕೃಷ್ಣ?
ಇಲ್ಲ ಅಣ್ಣ,
ಮೋಣ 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 ಒಂಚೂರು.
ಸರ್ ಆಗಿಲ್ಲ ಸರ್, ಸರ್ ಆಗಿಲ್ಲ ಸರ್.
ಅಣ್ಣ, ಒಂಚೂರು.
ಸರ್ ಒಂಚೂರು ಸೈಡ್ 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 ಬನ್ನಿ. ಸೈಡ್ ಬಿಡಿ, ಸೈಡ್ ಬಿಡಿ.
ಇದು ಯಾರು?
ಸರ್ ಆಗಿದೆ ಸರ್. ಇಲ್ಲಿ ನಿಲ್ಲಿಸ್ತೀವಿ, ಇಲ್ಲಿ ನಿಲ್ಸೋಣ, ಇಲ್ಲಿ ಇಲ್ಲಿ ನಿಲ್ಲಿಸ್ತೀವಿ, ಬೋರ್ಡ್ ಬರಂಗಿಲ್ಲ. ಇನ್ನು ಈ ಕಡೆ ಬನ್ನಿ. ಜಾಬಡಿ ಜಾಬಡಿ. Cable cable Sanjanna cable.
All pleasure. You have given this opportunity to Tumakuru.
Sir ಆಗಿದೆ.
ಹಂಗೆ ಹಂಗೆ ಹಿಡ್ಕೊಡು. ಏ ಸುನಿ, ಇಲ್ಲೇ ಬಾರಲ್ಲ.
ಹಿಂದೆ ಬನ್ರಿ, ಹಿಂದೆ ಬನ್ನಿ, ಹಿಂದೆ.
ಅಲ್ಲೆಲ್ಲ ಬಾರ, ಕಾಣ್ತಾ ಇಲ್ವಾ?
ಅಲ್ಲೇ ಮಾತಾಡಿ
ಮತ್ ಬಾಯ್ಲಿ.
ಸರ್.
ಈಗ ನೀನು ಪ್ರೇಮ್ ಸಿಗ್ತದೆ ಈಗ ಇಟ್ಕೊಳ್ಳಿ ಸರ್, ಇದ್ರ ಬಗ್ಗೆ ಮಾತಾಡಿ.
Tumakuru merchants credit cooperative ಬ್ಯಾಂಕಿನ ವತಿಯಿಂದ ಇಡೀ ವಿಶ್ವದಲ್ಲೇ ಮೊದಲನೆಯ ಬಾರಿಗೆ ನೀವು
ಅಣ್ಣ ಆಯ್ತು, ನೀವು ಕ್ಲೀನಾಗಿ ಹಿಡ್ಕೊಳ್ರಣ್ಣ. ಯಾರನ್ನ ನಿಮ್ ರಿಪೋರ್ಟರ್ ಎಲ್ಲ
ಚಿನ್ನವನ್ನ ಅವರ MD ಅವರು ಬಂದಿದ್ದಾರೆ. ಈ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರು ಕೂಡ ಅವರು ಇಲ್ಲಿ ಬಂದಿದ್ದಾರೆ. ಅವರಿಗೂ ನಾನು ನಮ್ಮೂರಿಗೆ ಈ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಅಣ್ಣ ಲೋಗ ಕ್ಲೀನಾಗಿ ಹಿಡ್ಕೊಳ್ಳೋಣ.
ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದಂಥ, ಮಾಜಿ ಸಚಿವರಾದಂಥ ಶಿವಣ್ಣವರು, ಹಾಲಿ ಶಾಸಕರಾದ ಜ್ಯೋತಿ ಗಣೇಶ್ ಅವರು ಮತ್ತು ಎಲ್ಲ ಇನ್ನಿತರೆ ಸ್ನೇಹಿತರುಗಳು. ಅದಕ್ಕೂ ಮೊದಲಾಗಿ ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಕೂಡ ಬಂದು ಆಶೀರ್ವಾದವನ್ನು ಮಾಡಿ ಹೋಗಿದ್ದಾರೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ತುಮಕೂರಿನ ಬೆಳವಣಿಗೆಗೆ, ತುಮಕೂರಿನ ಬ್ರ್ಯಾಂಡ್ ಕ್ರಿಯೇಟ್ ಮಾಡೋದಕ್ಕೆ ಇದು ಕೂಡ ಸಹಾಯ ಆಗ್ತದೆ ಅಂತೇಳಿ ನಾನು ಭಾವಿಸ್ತೇನೆ. ತುಮಕೂರು ಮುಂದಿನ ದಿನಗಳಲ್ಲಿ ಎಕ್ಸ್ಟೆನ್ಷನ್ ಆಫ್ ಬ್ಯಾಂಗ್ಳೂರ್, ತುಮಕೂರು ಬೆಂಗಳೂರಿನ ಒಂದು ಭಾಗ ಆಗ್ತಕ್ಕಂಥ ಸಾಧ್ಯತೆಗಳು ಎಲ್ಲ ಇದ್ದಾವೆ. ಬ್ರ್ಯಾಂಡ್ ಬ್ಯಾಂಗ್ಳೂರ್ ಅಂತ ಏನು ಕರೆಯೋದಕ್ಕೆ ನಾವು ಹೊರಟಿದ್ದೇವೆ, ಅದು ತುಮಕೂರು ಕೂಡ ಅದರಲ್ಲಿ ಒಂದು ಭಾಗ ಆಗುತ್ತೆ ಅಂತೇಳಿ ಮುಂದಿನ ದಿನಗಳಲ್ಲಿ ನಾನು ಆಶಿಸ್ತೇನೆ. ಮತ್ತು ಇವತ್ತು ನನಗೆ ಆಶ್ಚರ್ಯ ಆಗ್ತಾ ಇದೆ, ಇಡೀ ವಿಶ್ವದಲ್ಲೇ ಮೊದಲನೆಯ ಬಾರಿಗೆ ಗೋಲ್ಡ್ ಕಾಯಿನ್ ಅನ್ನ ಅಥವಾ ಗೋಲ್ಡ್ ಅನ್ನ ATM ನಲ್ಲಿ ತಗೊಳ್ಳೋದು ಇದೆಲ್ಲ ಒಂದು ವಿಚಿತ್ರ ನಮ್ಗೆ. ಯಾಕೆಂದ್ರೆ ಇಂಥದ್ದೊಂದು ಫೆಸಿಲಿಟಿ ಎಲ್ಲೂ ಇಲ್ಲ ವಿಶ್ವದಲ್ಲಿ, ಇದು ಮಾಡಿದ್ದಾರೆ ಅಂತ ಹೇಳಿದಾಗ ಬಹಳ ಸಂತೋಷ ಆಗ್ತದೆ. ಹಾಗಾಗಿ ಮತ್ತೊಂದು ಬಾರಿ ನಾನು ಜಯಕುಮಾರ್ ಅವರಿಗೆ, ಅವರ MD ಅವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ.
Okay sir, okay.
Sir Jayakumar sir, ಒಂದ್ ನಿಮಿಷ ಹಿಂದೆ ಬರ್ರಿ ಎಲ್ಲ.
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ
ಅಯ್ಯೋ
ಸರ್, ಹಾಗೆ ನಿಂತ್ಕೊಳ್ಳಿ ಸರ್.
ಚೆನ್ನಾಗಿದ್ದೀನಿ, ನಿನ್ನೆನೆ ಜ್ಞಾಪಿಸ್ಕೊಂಡೆ. ಅವಳು
ಹಿಂದೆ ಹೋಗೋಣ, ಹಿಂದೆ ಹೋಗೋಣ ಸರ್, ಹಾಗೆ ನಿಂತ್ಕೊಳ್ಳಿ ಸರ್. ಒಂದ್ ಸೈಡ್ ಸರ್, ಬೋರ್ಡ್ ಬರಂಗಿಲ್ಲ, ಬೋರ್ಡ್ ಬರಂಗಿಲ್ಲ ಸರ್, ಸ್ವಲ್ಪ.
ಶಾಸಕರು
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್.
ಅಲ್ಲೇ ಇರ್ಲಿ.
ಅಲ್ಲೇ ಇರಲಿ, ಅಲ್ಲೇ ಇರಲಿ sir.
ನೀವು
Sir.
Okay sir, thank you sir.
ಕೈ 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 ಒಂಚೂರು. ಹಾ, ಬಂದೆ ಬಂದೆ.
ಇಲ್ಲ, ಹಿಂದೆ ಹಂಗೆ ಮುಂದಕ್ಕೆ.
ಅವ್ರು ಯಾರ ಆ ಕಡೆ ಹೋಗ್ತಾ ಇಲ್ಲ ಇರ್ರಿ ಒಂದ್ ನಿಮಿಷ.
ಕಾಂತು
ಹ್ಮ್.
ಕಾಂತಣ್ಣ
ಇಲ್ಲಿ ಡ್ರಾ ಮಾಡ್ತಾವ್ರಿ, ಇರಿ ಸರ್ ಒಂದ್ ನಿಮಿಷ. ತಗೊಂತಾ ಇದೀವಿ ಇಲ್ಲಿ, ಇರಿ ಒಂದ್ ನಿಮಿಷ.
ಆಶಾ ಪ್ರಸನ್ನ ಕುಮಾರ್.
ಬಂದೆ.
ತಾಣಿಯವ್ರೊಂದು ಬರ್ರಿ ಸರ್, ಇನ್ನ ಮಾತಾಡ್ಬೇಕಾರ
ಮೊದಲ ಗ್ರಾಹಕರು ನೀವೇ. ಮೊದಲ ಗ್ರಾಹಕರ ಗೊತ್ತಿಲ್ಲ ಅಂತೂ ನಾನ್ ಮಾಡ್ತಾ ಇದ್ದೀನಿ.
ಸಿದ್ಲಿಂಗ.
ಕಲೆಕ್ಟ್ ರೆಸಿಪ್ಟ್ ಬರುತ್ತೆ, ಕಲೆಕ್ಟ್ ಮಾಡಿ.
ಹಾ, ಆಯ್ತು ಆಯ್ತು, ಓಕೆ.
ಹಾ,
ಏ,
ಇಲ್ಲೇ ಇಲ್ಲೇ ಇದೀನಿ ಬಾ.
ಬಾರಣ ಇಲ್ಲಿ. ನೀ ಕೊಡು ಬಾರಣ ಇಲ್ಲಿ.
ಕಾರ್ಡ್ ತೋರ್ಸಿ ಆಯ್ತಾ? ಕಾರ್ಡ್ ತೋರ್ಸಿ ಹಿಂಗೆ.
ಅವ್ರ ಕೈ ಕೊಡಿ ನೀವು.
ನಿಮ್ ಬಾಳೆಲ್ಲ ಬಂಗಾರ ಆಗ್ಲಿ ಅಂತ ನಾನು ಕೇಳ್ಕೊತೀನಿ.
ಅಂದ್ರೆ ಅವ್ರು ನಿಮಗೆ ಕೊಡ್ತೀರ? ಅಲ್ಲ ಅಲ್ಲ, ಇವ್ರು ಅವ್ರಿಗೆ ಕೊಡ್ತಾ ಇರೋದು.
ನಮ್ಮ ಗೃಹ ಮಂತ್ರಿಗಳಾದಂಥ ಪರಮೇಶ್ವರು, ಶಾಸಕರಾದಂಥ ಜ್ಯೋತಿ ಗಣೇಶ್ ಹಾಗೂ ಮಾಜಿ ಮಂತ್ರಿಗಳಾದಂಥ ಶಿವಣ್ಣ ಅವರು. ಇದರ ವಿಶೇಷ ಏನು ಅಂತಂದ್ರೆ, ಇದು ಅರ್ಧ ಗ್ರಾಮಿಂದ ಹಿಡಿದು 10 ಗ್ರಾಮ್ವರೆಗೂ ಇದನ್ನ ಡ್ರಾ ಮಾಡ್ಬೋದು. ಇದು ಕ್ಯಾಶ್ ಹೆಂಗ್ ಡ್ರಾ ಮಾಡ್ತೀರಾ ನೀವು, debit card, credit card, UPI payment ಇಂದ, ಅದೇ ರೀತಿ ಇದನ್ನ ವ್ಯೂ ರನ್ನಿಂಗ್ ಇಂಟರ್ನ್ಯಾಷನಲ್ ರೇಟು ನಡೀತಾ ಇರುತ್ತೆ, ಇಲ್ಲಿ ರನ್ನಿಂಗ್ ಆಗ್ತಿರುತ್ತೆ, ಆಪ್ಷನ್ಸ್ ಬರುತ್ತೆ ಎಷ್ಟು ಗ್ರಾಮಿಂದ ಬೇಕು ಅಂತ. ಸೊ ಆ ಥರ ತಗೊಂಡಾಗ ಆಪ್ಷನ್ ಯಾವ್ದು ಬೇಕು, 1 ಗ್ರಾಮ್ ಬೇಕಾ, ಹಾಫ್ ಗ್ರಾಮ್ ಬೇಕಾ, 10 ಗ್ರಾಮ್ ಬೇಕಾ ಅಂತಂದ್ರೆ, ಸೊ ಪ್ರೊಸೀಜರ್ ಫಾಲೋ ಮಾಡಿದ್ರೆ ಅದು ಆಟೋಮೆಟಿಕ್ ಆಗಿ ನಿಮಗೆ ಗೋಲ್ಡ್ ಕಾಯಿನ್ ಸ್ಯಾಚೆಟು ಬರುತ್ತೆ. ವಿಶೇಷವಾದ ಏನು ಅಂತಂದ್ರೆ, ಇದು 24 ಕ್ಯಾರೆಟ್, ಅಂದ್ರೆ ಇದು 999 ಗ್ಯಾರಂಟಿ ಇರುವಂಥದ್ದು. ಆ ಕಾರ್ಡ್ ಹಿಂದ್ಗಡೆ ನಿಮಗೆ ಗ್ಯಾರಂಟಿ ಕಾರ್ಡ್ ಇರುತ್ತೆ, ಬಿಲ್ಲು, ಟ್ಯಾಕ್ಸ್ ಪೇಡ್ ಬಿಲ್ ಬರುತ್ತೆ, ನೀವು ಯಾವುದಕ್ಕೂ ಚಿಂತೆ ಮಾಡ್ಬೇಕಾಗಿಲ್ಲ. ಇನ್ನೊಂದು ವಿಶೇಷ ಅಂತಂತಂದ್ರೆ, ಇದು ಅರ್ಧ ಗ್ರಾಮು 1 ಗ್ರಾಮು ಯಾಕೆ ಮಾಡಿದ್ವಿ ಅಂತಂದ್ರೆ, ಇದು ಒಂಥರ ಸೇವಿಂಗ್ಸ್. ಇದು ಈಗ ಕೆಲಸದಲ್ಲಿರೋರ್ಗಾಗ್ಲಿ, ಹೌಸ್ ವೈಫ್ ಆಗ್ಲಿ, ಏನೋ ಖರ್ಚಿಗೆ ಗಂಡ ಕೊಟ್ಟಾಗ ಏನೋ ಬಂಗಾರ ತೆಗ್ದಿಡೋಣ ಅಂತ, ಇದು ಏನು ಅಂದ್ರೆ ಅರ್ಧ ಗ್ರಾಮ್ 1 ಗ್ರಾಮು ಯಾವುದೇ ಜ್ಯುವೆಲ್ರಿ ಶಾಪಲ್ಲೂ ಇವತ್ತು ಸಿಗಲ್ಲ. ಸೊ ಅಂಥದ್ದು ಸ್ಮಾಲ್ ಸ್ಮಾಲ್ ಕಸ್ಟಮರ್ಸು ಸೇವಿಂಗ್ಸ್ ಮಾಡೋರಿಗೆ ಇದು ಭಾಳ ಅನುಕೂಲ. ಏನಕ್ಕೆ ಅಂತಂದ್ರೆ, ನಾಳೆ ಮನೆಯೊಳಗೆ ಮದುವೆ ಆಗೋದಕ್ಕೆ ಚಿಕ್ಕ ಚಿಕ್ಕದಾಗಿ ಕೂಡ ಹಾಕೋದು, ಇಲ್ಲ ನಾಳೆ ಒಂದು ಸೈಟ್ ತಗೋಬೇಕು ಅಂದ್ರೆ ಚಿಕ್ಕದಾಗಿ ಕೂಡ ಹಾಕೋದು, ನಾಳೆ ಮನೆ ಕಟ್ಬೇಕು ಅಂತಂದ್ರೆ ಇವೆಲ್ಲ ನಾಳೆ ದಿವಸ ಭಾಳ ಅನುಕೂಲ ಆಗುತ್ತೆ ಅನ್ನೋ ಒಂದು ವಿಶೇಷವಾಗಿ ಇದನ್ನ ನಾವು ಇಂಟ್ರೊಡ್ಯೂಸ್ ತುಮಕೂರಿನಲ್ಲಿ, ಇದು ಇಡೀ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಈ ATM, gold ATM ನ ಇವತ್ತು TMCC family ಮತ್ತೆ ನಮ್ಮ ಎಂಪ್ಲಾಯೀಸ್ ಎಲ್ಲ ಸೇರಿ ಇವತ್ತು ಜನಕ್ಕೆ ಉಪಯೋಗ ಆಗಲಿ ಅಂತೇಳಿ ಇದನ್ನ ಇನಾಗ್ರೇಷನ್ ಮಾಡಿ ಇದನ್ನು ಉಪಯೋಗಿಸ್ಕೊಳ್ಳಿ ಅಂತೇಳಿ ನಾವು ಇವತ್ತಿನ ದಿವಸ ಇವತ್ತು ಕಾರ್ಯಕ್ರಮನ ಇವತ್ತು ಇಟ್ಕೊಂಡಿದ್ದೀವಿ. ಯಾರೇ ಏನೇ ಹೇಳಿದ್ರು ಇದ್ರ ಬಗ್ಗೆ, ಗ್ಯಾರಂಟಿ ಬಗ್ಗೆ, ಕ್ವಾಲಿಟಿ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಯಾಕೆಂದ್ರೆ ಅದ್ರ ಮೇಲೆ TMCC logo ಇರುತ್ತೆ. ನಿಮ್ಗೆಲ್ಲ ಗೊತ್ತು TMCC ಎಷ್ಟು ನಂಬಿಕೆಯಿಂದ ಇವತ್ತು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನೀವೆಲ್ಲ ಸೇಲ್ಸ್ ಬೆಳೆಸ್ತಾ ಇದ್ದೀರಾ. ನಾವು ಹಂಗೆ 1 to 1 ಕೊಡ್ತಾನೆ ಇದೀವಿ ನಾವು. ಆದ್ರಿಂದ ನೀವೆಲ್ಲ ಇದನ್ನ ಉಪಯೋಗಿಸ್ಕೊಳ್ಳಿ. ಅಂಗಡಿಗೆ ಹೋದಾಗ ಕೆಲವು ಸತಿ ರಶ್ ಇರ್ಬೋದು, ನೀವು ಕೊಂಡ್ಕೊಳಕ್ ಆಗದೆ ಇರ್ಬೋದು ಅಥವಾ ಸಿಗದೇ ಇರ್ಬೋದು ಸ್ಮಾಲ್ ಸ್ಮಾಲ್ ಕ್ವಾಂಟಿಟೀಸ್. ಅದಕ್ಕೋಸ್ಕರ ಇದನ್ನ ಒಳ್ಳೆಯ ಉದ್ದೇಶಕ್ಕೆ ನಿಮ್ಗೆಲ್ಲ ಇದನ್ನ ಇವತ್ತಿನ ನಾವು ಕೊಡ್ತಾ ಇದೀವಿ. ಇದನ್ನ ಉಪಯೋಗಿಸ್ಕೊಳ್ಳಿ. ನೀವು ಉಪಯೋಗಿಸ್ಕೊಳ್ಳೋದಲ್ಲದೆ ನಿಮ್ಮ ಸ್ನೇಹಿತರುಗಳಿಗೆ, ಎಲ್ಲ ಕಡೆ ನೆಂಟರುಗಳಿಗೆಲ್ಲ ಇದನ್ನ ತಿಳಿಸಿ, ಈ ತರ ಇದೆ ವಿನೂತನ ಅನ್ನೋದು ಅಂತೇಳಿ ಹೇಳಿದ್ರೆ ಉಪಯೋಗಿಸ್ಕೊಂಡ್ರೆ ನಾವು ಇಷ್ಟೆಲ್ಲ ಮಾಡಿದ್ದಕ್ಕೆ ನಾವು ಸಾರ್ಥಕ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದಿರುವಂತ ನಮ್ಮ TV ಪತ್ರಕರ್ತರು, ಪ್ರೆಸ್ ಮೀಡಿಯಾದವರು ಎಲ್ಲ ಸಹಕಾರ ಕೊಟ್ಟಿದ್ದೀರಾ ನಮಗೆ. ತಮಗೂ ಎಲ್ಲ ನಾನು ಧನ್ಯವಾದನ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ.
Okay sir.
ATM ನ ಇವತ್ತು ಪ್ರಾರಂಭ ಮಾಡಿದ್ದೀವಿ. ತಮಗೆಲ್ಲ ಗೊತ್ತಿದ್ದಂಗೆ ಆಗ್ಲಿಂದ 1 ಅವರಿಂದ ನೋಡಿದ್ದೀರಾ, ಸ್ವಾಮೀಜಿಯವರು ಬಂದು ಹೋಗಿದ್ದಾರೆ, ಗೃಹ ಮಂತ್ರಿಗಳು ಬಂದಿದ್ದಾರೆ, ಶಾಸಕರು ಬಂದಿದ್ದಾರೆ, ಮಾಜಿ ಮಂತ್ರಿಗಳು ಬಂದು ಹೋಗಿದ್ದಾರೆ. ಜೊತೆಗೆ ಎಲ್ಲ ನಮ್ಮ ವಿಶ್ವಾಸ ಮತ್ತು ಅಭಿಮಾನದವರು ಎಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ಹಾರೈಸಿದ್ದೀರಾ. ನಿಜವಾಗ್ಲೂ ಇದನ್ನ ಉಪಯೋಗಿಸ್ಕೊಳ್ಳಿ. ಉಪಯೋಗಿಸ್ಕೊಂಡು ನಿಮ್ಮ ಸ್ನೇಹಿತರುಗಳಿಗೆ ಮತ್ತೊಬ್ಬರಿಗೆ ಎಲ್ಲರಿಗೂ ಈ ಗೋಲ್ಡ್ ಕಾಯಿನ್ ATM ಏನಿದೆ ಇದು ನಿಮ್ಗೇನು ATM use ಮಾಡ್ತಿರೋರಿಗೆ ಏನು ದೊಡ್ಡ ವಿಷಯ ಅಲ್ಲ. ATM ನಲ್ಲಿ ಕ್ಯಾಶ್ ಏನ್ ಡ್ರಾ ಮಾಡ್ತೀರಾ ಅದೇ ರೀತಿ ಇದನ್ನು ಫಾಲೋ ಮಾಡಿ ಡ್ರಾ ಮಾಡಬೇಕು. Credit card, debit card, UPI payment ಅಲ್ಲಿ ಮಾಡೋ ಅಂಥದ್ದು ಇದು. ಸೊ ದಯವಿಟ್ಟು ಇದನ್ನು ಉಪಯೋಗಿಸ್ಕೊಂಡು ಇಡೀ ಪ್ರಪಂಚದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಇದನ್ನ ATM ನ ನಾವು ಇವತ್ತು ಸ್ಟಾರ್ಟ್ ಮಾಡಿ ನಿಮಗೆ ಪ್ರೇರಣೆ ಕೊಟ್ಟು ನಾವು ಇದನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಉಪಯೋಗಿಸ್ಕೊಳ್ಳಿ ಇದನ್ನ. ಯಾಕೆಂದ್ರೆ ಇದು ಎಲ್ಲೂ ಸಿಗಲ್ಲ ನಿಮ್ಗೆ. ಇದರಲ್ಲಿ ಕ್ವಾಲಿಟಿ ಆಗ್ಲಿ, ಆಮೇಲೆ ಗ್ರಾಮ್ಸ್ ಇದಾಗ್ಲಿ, ಯಾವುದೋ ನೀವು ಅನುಮಾನ ಪಡಂಗಿಲ್ಲ. ಟ್ರಸ್ಟೆಡ್ ಬಿಲ್ ಬರುತ್ತೆ, ಹಿಂದ್ಗಡೆ ಸ್ಯಾಚೆಟ್ ಹಿಂದ್ಗಡೆ ಟ್ರಸ್ಟೆಡ್ ಏನಿರುತ್ತೆ ಅದೆಲ್ಲ ಇರುತ್ತೆ. ನೀವೇನ್ ಇದ್ರ ಬಗ್ಗೆ ಅನುಮಾನ ಪಡಂಗೇ ಇಲ್ಲ.
RBI ಇಂದ ಯಾವಾಗ ಸಿಕ್ತು ಸರ್ ನಿಮಗೆ ಪರ್ಮಿಷನ್ ಈ ತರ ಮಾಡಲಿಕ್ಕೆ?
RBI ಇಂದ ಇವ್ರು ತಗೊಂಡಿದ್ದಾರೆ, ಅವ್ರ MD ಅವರು. ಅವ್ರು ನಮಗೆ ಸಬ್ಲೆಟ್ ಕೊಟ್ಟಿದ್ದಾರೆ.
ಹೌದಾ?
ಸರ್, ಇದು ಮಾಡಿದ ಉದ್ದೇಶ ಏನು?
ಸಣ್ಣ ಸಣ್ಣ ಸೇವಿಂಗ್ಸ್ ಸರ್ ಇದು. ಅರ್ಧ ಗ್ರಾಮ್ ಎಲ್ಲೂ ಸಿಗಲ್ಲ ನಿಮ್ಗೆ. ಇಲ್ಲೆಲ್ಲ ಜ್ಯುವೆಲರಿ ಶಾಪ್ನವ್ರನ್ನ ಕೇಳಿ ನೀವು ಕೊಡ್ತಾರೇನೋ, ಅರ್ಧ ಗ್ರಾಮ್ 1 ಗ್ರಾಮ್.
ಈ ಐಡಿಯಾ ಹುಟ್ಟುದಾದ್ರೆ ಹೇಗೆ ಸರ್ ನಿಮ್ಗೆ? ಈ ಐಡಿಯಾ ಹುಟ್ಟುದಾದ್ರೆ ಹೇಗೆ ಬೆಳೀತೆ? ಈ ಐಡಿಯಾಲಜಿ ನಿಮ್ಗೆ ಹೆಂಗ್ ಬಂತು?
ಸರ್, ತಮಗೆ ಗೊತ್ತು, TMCC ಪ್ರತಿಯೊಂದು ಹೊಸ ಹೊಸ ವಿನೂತನವಾದ ನಾವು ಕೊಡ್ತಾ ಹೋಗ್ತಿರ್ತೀವಿ. ಅದೇ ರೀತಿ ಈ ತರ ಒಂದು ಯೋಚನೆ ಮಾಡ್ತಿರ್ಬೇಕಾದ್ರೆ ಇವರು ಕಂಪ್ನಿಯವ್ರು ಏನ್ ಮಾಡಿದ್ರು, ಒಂದು ಫೇಸ್ಬುಕ್ ಅಲ್ಲಿ ಒಂದು ಇದು ಬಂತು,
ಇಟಾಚಿ
ಬಂದಾಗ ಏನು ಮಾಡಿದ್ವಿ ಅಂದರೆ, ನಾವು within no time we contact them. ಇದು ಒಂದು ದಿವಸದ ಪ್ರೋಸೆಸ್ ಅಲ್ಲ. ಸುಮಾರು 8 ತಿಂಗಳು ವರ್ಷದಿಂದನೂ, since from 8 to 1 year we are creating all this. ಅವ್ರಿಗೂ ಇದು ನ್ಯೂ ಇನೋವೇಷನ್ಸ್. ಸೊ ಎಲ್ಲ ಟೆಕ್ನಾಲಜಿ ಮಾಡಿದ್ದಾರೆ ಇದು. So it's a new venture.
ಇದನ್ನೇನೋ ವಿಸ್ತರಿಸಬೇಕು ಬ್ರಾಂಚ್ ಅಂತ ಏನೋ ಮಾಡಿದ್ದೀರಾ ಸರ್, ಶಾಖೆಗಳು ಈ ಥರ?
ಫ್ಯೂಚರ್ ಪ್ಲಾನ್ ಏನಿದೆ ಸರ್?
ಈ ಸದ್ಯಕ್ಕೆ ಯಾಕೆಂದರೆ ಇದ್ರ ಜೊತೆಗೆ ಒಂದು ಸೇಫ್ಟಿ ಬೇಕು. Because gold ಇವತ್ತು ನೀವೆಲ್ಲ ನೋಡ್ತೀರಾ, ATM ಕ್ಯಾಶ್ದೇ ಹೊತ್ಕೊಂಡು ಹೋಗುವಂಥ ಪರಿಸ್ಥಿತಿ ಇರುತ್ತೆ. ಇದಕ್ಕೆ ಇನ್ನೂ ಸೆಕ್ಯೂರಿಟಿ ಜಾಸ್ತಿ ಇರುತ್ತೆ. ನಾವು ಅದನ್ನು ಆಮೇಲೆ ಇನ್ಶೂರೆನ್ಸ್ ಇರುತ್ತೆ, ಏನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಸೊ ಅದರಿಂದ ಇದನ್ನು ಜನಕ್ಕೆ ನಿಮ್ಮ ಮೂಲಕ ಇದನ್ನು ಕಳಿಸಿ, ಸೊ ಇದನ್ನು ಉಪಯೋಗಿಸ್ಕೊಳ್ಳೋಂಥ ಅವಕಾಶನ ಜನಕ್ಕೆ ಕೊಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ.
ತಮ್ಮ ಹೆಸರು ಸರ್?
NS Jayakumar ಅಂತ, president of TMCC.
Thank you.
Bank ಅಧ್ಯಕ್ಷ.